Guys, welcome back to ManjulaSanjay YouTube channel. ಇವತ್ತಿನ ವಿಶೇಷ ಒಂದು ನಮ್ಮ ಮಾವನವರ ವರ್ಷದ ತಿಥಿ. ಅದಕ್ಕೆ ಎಲ್ಲನೂ ಪ್ರಿಪೇರ್ ಮಾಡ್ಕೋಬೇಕಿತ್ತು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಎಲ್ಲ ಪ್ರಿಪೇರ್ ಮಾಡಿ ಫಸ್ಟು ನನ್ನ ಮಗಳನ್ನ ಸ್ಕೂಲ್ಗೆ ಹೋಗಿಬಿಟ್ಟು ಬರೋಣ ಅಂತೇಳಿ ಅವಳನ್ನ ಸ್ಕೂಲಿಗೆ ಡ್ರಾಪ್ ಮಾಡೋಣ ಅಂತ ಬಂದೆ. ಯಾಕೆಂದರೆ ಇವತ್ತು ಅವಳ ಲಾಸ್ಟ್ ಎಕ್ಸಾಮು, ಅವರ ಒಂದು ಸ್ಕೂಲ್ ಲೈಫ್ ಏನಿತ್ತು ಇವತ್ತಿಗೆ ಲಾಸ್ಟ್ ಆಗುತ್ತೆ. ಒಂದು ಕಡೆ ಅವರೆಲ್ರಿಗೂ ಲಾಸ್ಟ್ ಎಕ್ಸಾಮ್ ಅಂತ ಖುಷಿ ಇತ್ತು, ಇನ್ನೊಂದು ಕಡೆ ಲಾಸ್ಟ್ ಡೇ ಅಂತ ಬೇಜಾರಿತ್ತು. ನಮಗೂ ಎಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಯಾವಾಗ ಮುಗಿಯುತ್ತಪ್ಪ ಸ್ಕೂಲ್ ಲೈಫು ಅಂತಿತ್ತು, ಮುಗಿದ ಮೇಲೆ ಬೇಜಾರಾಗ್ತಾಯಿತ್ತು. ಸೇಮ್ ಅವ್ರಿಗೂ ಅದೇ ಥರ ಫೀಲ್ ಆಗ್ತಾಯಿತ್ತು. ಇನ್ನು ಮನೆಗೆ ಬಂದು ಉಪ್ಪಿಟ್ಟು ತಿಂಡಿ, ನಾನು ತಿಂಡಿ ತಿಂದ್ಕೊಂಡು ಸ್ನಾನ ಮಾಡಿಕೊಂಡು ಪೂರ್ತಿ ಅಡುಗೆಗೆಲ್ಲ ರೆಡಿ ಮಾಡೋಣ ಅಂತೇಳಿ ಹೆಲ್ಪ್ ಮಾಡ್ತಾಯಿದ್ದೆ. ಅದಕ್ಕೂ ಮೊದಲು ಬಟ್ಟೆ ಎಲ್ಲ ಐರನ್ ಮಾಡಬೇಕಿತ್ತು. ಎಡೆಗೆ ನಾವು ಯಾವ ಬಟ್ಟೆ ಇಡ್ತೀವಿ ಅದನ್ನು ಪ್ರತಿ ವರ್ಷ ನೀಟಾಗಿ ಒಗೆದು ಐರನ್ ಮಾಡಿ ಮಡಗ್ತೀವಿ. ಅದೆಲ್ಲ ಮಾಡೋಷ್ಟರಲ್ಲಿ ಕೆಲವೊಂದು ಪಲ್ಯಗಳು ರೆಡಿಯಾಗಿತ್ತು. ಇನ್ನು ಲಾಸ್ಟಾಗಿ ಮೊಸರು ಬಜ್ಜಿಗೆ ಸಣ್ಣದಾಗಿ ಈರುಳ್ಳಿನ ಹೆಚ್ಚಬೇಕಿತ್ತು. ಕೈಯಲ್ಲಿ ಹೆಚ್ಚೋದಕ್ಕಿಂತ ಇವಾಗಂತೂ ಈ ಥರ ಒಂದು ಕೆಲವೊಂದು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಬಂದಿದೆ, ಅದನ್ನು ಯೂಸ್ ಮಾಡಿಕೊಂಡು ನಾವು ಆರಾಮಾಗಿ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಬೋದು. ಮೊಸರು ಬಜ್ಜಿಗೆ ಸೌತೆಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಸೌತೆಕಾಯಿ ಹಾಕೋಣ ಅಂತ ಕೂಡ ಒಂದು ಎಲ್ಲರೂ ಇದ್ದೀವಿ, ಒಂದು 15 ಜನಕ್ಕೆ ನಾವು ಮೊಸರು ಬಜ್ಜಿ ಮಾಡೋದ್ರಿಂದ ಒಂದು ಸೌತೆಕಾಯಿ ಆದರೂ ಹಾಕೋಣ ಅಂತೇಳಿ ಅದನ್ನು ಕೂಡ ಸಣ್ಣದಾಗಿ ಇದರಲ್ಲೇ ಹೆಚ್ಕೊಂಡೆ. ನೋಡಿ ಎಷ್ಟು ಚಿಕ್ಕದಾಗಿ ಚೆನ್ನಾಗಿ ಬಂದಿದೆ. ವಡೆಗೆ, ಬೋಂಡಕ್ಕೆ, ಎಗ್ ಬುರ್ಜಿಗೆ ಈ ಥರ ಸಣ್ಣಕ್ಕೆ ಮಾಡೋದ್ರಂತೂ ಚೆನ್ನಾಗಿರುತ್ತೆ. ಇನ್ನು ಇದ್ರ ಜೊತೆಗೆ ಒಂದು ಟೊಮೆಟೊ ಕೂಡ ಹಾಕೋಣ ಅಂತೇಳಿ ಅದನ್ನು ಕೂಡ ರೆಡಿ ಮಾಡಿಕೊಟ್ಟೆ. ಪೂರ್ತಿ ಎಲ್ಲ ಊಟನೂ ರೆಡಿ ಆಯಿತು. ಹೆಸರುಬೇಳೆ, ಮೊಸರು ಬಜ್ಜಿ, ಅನ್ನ, ಸಾರು, ಬೆಂಡೆಕಾಯಿ ಪಲ್ಯ, ವಡೆ, ತೂತುವಡೆ, ಮಸಾಲೆ ವಡೆ, ಇದು ಸಾರು, ಬೇಳೆ ಸಾರು, ಪಾಯಸ, ವಡೆ ಪಾಯಸ ಒಳ್ಳೆ ಕಾಂಬಿನೇಷನ್ನು. ಇನ್ನು ವೈಟ್ ರೈಸು, ಅದರ ಜೊತೆಗೆ ಹಪ್ಳ, ಸಂಡಿಗೆ, ಬಾತು, ಮೇನಾಗಿ ತರಕಾರಿ ಬಾತು. ಇದು ಅವ್ರ ಫೋಟೋ ಇಟ್ಟು ನಾವೇನೆಲ್ಲ ಅಡುಗೆಗಳನ್ನ ಮಾಡಿದ್ವಿ ಅದನ್ನು ಎಡೆ ಇಟ್ಟಿರುವಂಥದ್ದು. ಹಣ್ಣುಗಳು, ಸ್ವೀಟು, ಮಿಕ್ಸರ್ಸು, ಅದ್ರ ಜೊತೆಗೆ ನಾವೇನು ಅಡುಗೆ ಮಾಡಿದ್ವಿ, ಬಾತು, ಅನ್ನ, ಸಾರು, ಪಲ್ಯಗಳು, ಹಪ್ಳ, ಅಷ್ಟನ್ನು ಮಾತ್ರ ಇಲ್ಲಿ ಎಡೆ ಹಾಕಿ ಎಲ್ಲರೂ ಫಸ್ಟು ದೀಪ ಹಚ್ಚೋಣ ಅಂತೇಳಿ ಹಚ್ತಾ ಇರೋದು. ಇನ್ನು ನನ್ನ ಮಗಳಿಗೆ ಟೈಮ್ ಕೂಡ ಆಗಿತ್ತು, ಅವಳನ್ನ ಸ್ಕೂಲಿಂದ ಬೇರೆ ಕರ್ಕೊಂಬರ್ಬೇಕಿತ್ತು. ಅವಳನ್ನೂ ಒಟ್ಟಿಗೆ ಕರ್ಕೊಂಬಂದು ಅವಳ ಕೈಲೂ ಪೂಜೆ ಮಾಡಿಸೋಣ ಅಂಥೇಳಿ ನಾನು ಸ್ಕೂಲ್ಗೆ ಹೊರಡೋಣ ಅಂಥೇಳಿ ಇವರು ಪೂಜೆ ಮಾಡ್ತಿರ್ತಾರೆ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಸ್ಕೂಲ್ಗೆ ಹೊರಟೆ. ಇನ್ನೆಲ್ಲ ಇದೆಲ್ಲ ಪ್ರಿಪೇರ್ ಆದಮೇಲೆ ಏನೇನು ಮಾಡಿದ್ವಿ ಅದನ್ನು ಒಂದು ಚಿಕ್ಕ ಬಾಳೆಲೆಗೆ ಹಾಕಿ ಕಾಗೆ ಕೊಡಬೇಕು. ಕಾಗೆ ಬಂದು ಅದನ್ನು ತಿನ್ಕೊಂಡು ಹೋದ್ಮೇಲೆ ಸೊ ಮುಂದೆ ಎಲ್ರಿಗೂ ನಾವು ಊಟನ ಬಡಿಸೋದಕ್ಕಾಗೋದು. ಸೊ ಕಾಗೆಗೆ ಇಟ್ಬಿಟ್ಟು ನನ್ನ ಪಾಡಿಗೆ ನಾನು ಸ್ಕೂಲಿಗೆ ಬಂದೆ. ಸೊ ಸ್ಕೂಲಲ್ಲಿ ಲಾಸ್ಟ್ ಡೇ ಆದ್ದರಿಂದ ಇವತ್ತು ತುಂಬ ಜನ ಪೇರೆಂಟ್ಸು ನಂತರನೇ ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದರು. ಕೆಲವೊಂದು ಸ್ಕೂಲ್ ಟೀಚರ್ಸ್ಗಳು ಬಂದಿದ್ದರು, ಇನ್ನೆಲ್ಲ ಹೆಚ್ಚು ಪೇರೆಂಟ್ಸ್ಗಳೇ ಬಂದಿದ್ದು. ಇನ್ನು ಲಾಸ್ಟ್ ಡೇ ಆದ್ದರಿಂದ ನೆಕ್ಸ್ಟ್ ಫ್ಯೂಚರಲ್ಲಿ ಯಾವ ಕಾಲೇಜ್ ಸೇರಿಸ್ಕೋಬೇಕು ಅನ್ನೋದು ಸೊ ಐಡಿಯಾಸ್ ಇಲ್ಲ ಅಂದರೆ ಕೆಲವೊಂದು ಪಾಂಪ್ಲೆಟ್ ಹಂಚೋರು ಕೂಡ ಹಂಚ್ತಾಯಿದ್ರು. ಒಂದು 4-5 ಕಾಲೇಜ್ ಬಗ್ಗೆ ಡೀಟೇಲ್ಸ್ ಕೊಡ್ತಾಯಿದ್ರು. ಸೊ ಚೆನ್ನಾಗಿರೋ ಕಾಲೇಜ್ ಸಿಕ್ಕಿದ್ರೆ ಕೆಲವ್ರಿಗೆ ಗೊತ್ತಿರಲ್ಲ ಈ ಕಾಲೇಜ್ ಇದೆ ಈ ಏರಿಯಾದಲ್ಲಿ ಅಂತ, ಅಂಥವ್ರಿಗಂತೂ ತುಂಬ ಹೆಲ್ಪ್ ಆಗುತ್ತೆ. ನಮಗಂತೂ ಗೊತ್ತಿತ್ತು. ಸೊ ಹಾಗಾಗಿ ನಮಗಿನ್ನೇನಿಲ್ಲ. ಇನ್ನು ಅವಳು ಕರ್ಕೊಂಡು ಮನೆಗೆ ಬಂದು ಸೊ ನಾನು ಒಂದು ಒಳ್ಳೆ ಊಟ ಮುಗಿಸ್ಕೊಂಡು ಅಲ್ಲಿಂದ RN ಫ್ಯಾಷನಿಗೆ ಬಂದೆ. ಸೊ RN ಫ್ಯಾಷನಲ್ಲಿ ಇವತ್ತಿಗೆ ಸೊ ನನ್ನ ಮಗಳಿಗೆ ಎಕ್ಸಾಮ್ ಮುಗೀತು. ಅವಳ ಫ್ರೆಂಡು ಕೂಡ ಸಿಂಚನ ಅಂತೇಳಿ ಇಬ್ಬರು ಒಂದೇ ಕ್ಲಾಸು, ಎಲ್ರಿಗೂ ಎಕ್ಸಾಮ್ ಮುಗ್ದಿರೋ ಖುಷಿಯಲ್ಲಿದ್ದರು. ಹಾಗಾಗಿ ಎಲ್ಲರೂ ಇವತ್ತು KRSಗೆ ಹೋಗೋಣ ಅಂತ ಹೇಳ್ತಾಯಿದ್ರು. ತುಂಬ ದಿನದಿಂದ ಕೇಳ್ತಾಯಿದ್ರು KRS KRS ಅಂತ. ಸೊ ನಾವು ಇವತ್ತು ನಾಳೆ ಅಂತ ಹೇಳ್ತಾನೆ ಇದ್ವಿ. ಸೊ ಇವತ್ತು ಸಂಜೆ ಸರಿ ಹೊರಡೋಣ ಅಂತೇಳಿ ಎಲ್ಲರೂ ಕಾರಲ್ಲಿ ರೆಡಿಯಾಗಿ ಹೊರಟ್ವಿ. ಇನ್ನು KRSಗೆ ನಮ್ಮ ಮನೆಯಿಂದ KRSಗೆ ಹೋಗೋದಕ್ಕೆ ನನಗೆ ಗೊತ್ತಿರೋಂಗೆ 40 to 50 minutes ಅಂತೂ ಬೇಕೇ ಬೇಕು. ಇನ್ನು ನಾವು ಹೋಗ್ತಿರೋದೇ ಸಂಜೆ ಆಗಿದೆ. ಮಧ್ಯಾಹ್ನ ಟೈಮ್ ಹೋದರೆ KRSಗೆ ತುಂಬ ಚೆನ್ನಾಗಿರತ್ತೆ, ಇಷ್ಟೊತ್ತಲ್ಲೂ ಚೆನ್ನಾಗಿರತ್ತೆ. ಬಟ್ ಮಧ್ಯಾಹ್ನ ಟೈಮ್ ಹೋದರೆ ಸುತ್ತ ಎಲ್ಲ ಕಡೆ ನೀಟಾಗಿ ಸೊ ಚೆನ್ನಾಗಿ ನೋಡ್ಕೊಂಡು ಬರ್ಬೋದು. ಕೆಲವೊಂದು ಫ್ಲವರ್ಸ್ ಗಿಡಗಳು ಚೆನ್ನಾಗಿರತ್ತೆ, ನೀರೊಂದು ತುಂಬಾ ಚೆನ್ನಾಗಿರುತ್ತೆ. ಇನ್ನು KRSಲ್ಲಿ ಕತ್ಲೆಲ್ಲಿ ಹೋದರೆ ಏನೂ ನೋಡೋದಕ್ಕಾಗಲ್ಲ, ಲೈಟಿಂಗ್ಸು ಮತ್ತು ವಾಟರ್ ಡ್ಯಾನ್ಸ್ ಮಾತ್ರ ನೋಡ್ಬೋದು. ಇನ್ನು ಕಾರಲ್ಲೇ ಮ್ಯೂಸಿಕ್ ಹಾಕ್ಕೊಂಡು ಎಲ್ಲರೂ ಖುಷಿ ಖುಷಿಗೆ ಹಾಡು ಹೇಳ್ಕೊಂಡು ಬಂದಿದ್ದೇ ಗೊತ್ತಾಗಲಿಲ್ಲ. ನನ್ನ ಮಗಳಿಗಂತೂ ತುಂಬಾ ಖುಷಿ, ಯಾಕೆ ಅಂದರೆ ಇನ್ನು ಎಕ್ಸಾಮ್ಸ್ ಮುಗೀತು, ಇವತ್ತಿಗೆ ಸ್ಕೂಲ್ಗೆ ಹೋಗೋದು ತಪ್ಪುತ್ತಲ್ಲ ಅಂತೇಳಿ. ಇವಾಗ ಅವ್ರಿಗೆ ಗೊತ್ತಾಗಲ್ಲ, ಸ್ವಲ್ಪ ದಿನ ಆದಮೇಲೆ ಅವ್ರಿಗೆ ಗೊತ್ತಾಗುತ್ತೆ ನಮ್ಮ ಸ್ಕೂಲ್ ಲೈಫ್ ಎಷ್ಟು ಚೆನ್ನಾಗಿತ್ತಲ್ವ, ಎಷ್ಟು ಹ್ಯಾಪಿಯಾಗಿದ್ವಲ್ಲ ಅಂಥೇಳಿ. ಸೊ ಎಲ್ಲರೂ ಮಾತಾಡ್ಕೊಂಡು ಬರೋಷ್ಟರಲ್ಲಿ ಬಂದ್ವಿ. ಸೊ ನಾವು ಅಷ್ಟೇನು ಜನ ಇರಲ್ಲ ಇವತ್ತು ಅಂತ ಅಂದ್ಕೊಂಡು ಬಂದರೆ ನೋಡಿ ಎಷ್ಟು ಬಸ್ಗಳಿದೆ ಅಂದರೆ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಜನ ಇರ್ತಾರೆ ಅಂತ, ಅಷ್ಟು ಜನ ಇದ್ದರು. ಯೂಶ್ವಲಿ ಸ್ಯಾಟರ್ಡೇ ಸಂಡೇ ತುಂಬ ಜನ ಇರ್ತಾರೆ, ಬಟ್ ವೀಕ್ ಡೇಸು ಇಷ್ಟೊಂದು ಜನ ಇರ್ತಾರೆ ಅಂತ ಗೊತ್ತಿರಲಿಲ್ಲ.
ಇನ್ನು ನಾವು ಕಾರ ಪಾರ್ಕಿಂಗಲ್ಲಿ ನಿಲ್ಲಿಸಿ, ಸೊ ಅಲ್ಲಿಂದ ಇನ್ನು ಹೊರಡೋಣಕ್ಕೆ ಎಲ್ಲ ಆಚೆ ಇಳಿದ್ವಿ. ಸೊ ತುಂಬ ಜನ ಒಳಗಡೆ ತಿನ್ನೋದಕ್ಕೆ ಸ್ನ್ಯಾಕ್ಸ್ಗಳೇನೇನು ಬೇಕು ಎಲ್ಲ ಇಲ್ಲೇ ತೊಗೊಳ್ಳೋಣ ಅಂತೇಳಿ ತುಂಬ ಜನ ತೊಗೊಂಡು ಹೋಗ್ತಾಯಿದ್ರು. ಸೊ ನನಗೆ ಫಸ್ಟ್ ಇಳಿದ ತಕ್ಷಣ ಇಷ್ಟ ಆಗಿದ್ದು ಕಟ್ ಫ್ರೂಟ್ಸ್. ಕಟ್ ಫ್ರೂಟ್ಸ್ ಅಂತೂ ತುಂಬಾ ಫ್ರೆಶ್ ಆಗಿ ಚೆನ್ನಾಗಿತ್ತು. ಸೊ ನನಗೆ ಅಲ್ಲಿ ಗಮ್ಮತ್ತ ಇಷ್ಟ ಆಗಿದ್ದು ಫಸ್ಟು ಹಳಸ್ಲೇಣು. ಸೊ ಎಲ್ಲರೂ ಫಸ್ಟು ರೌಂಡು ಹಳಸ್ಲೇಣು ತೊಗೊಂಡ್ವಿ. ಇನ್ನು ಅದಾದಮೇಲೆ ಮುಂದೆ ಏನೇನಿದೆ ಅಂತ ನೋಡೋಣ ಅಂತ ಬಂದಾಗ ಎಷ್ಟೋ ವೆರೈಟೀಸ್ ಕಡಲೆಕಾಯಿ ಬೀಜಗಳು, ಕಡಲೆ, ಪಾಪ್ಕಾರ್ನು, ಸೌತೆಕಾಯಿ, ಹಳಸ್ಲೇಣಂತೂ ತುಂಬ ಇತ್ತು. ಸೊ ಮೋಡ ನೋಡ್ತಿದ್ರೆ ಮಳೆ ಬರೋಂಗಿದೆ. ಸೊ ನಾನು ಮಳೆ ಬರ್ಬೋದು ಅಂತ ಅಂದ್ಕೊಂಡೆ, ಬಟ್ ಸದ್ಯಕ್ಕಂತೂ ಮಳೆ ಹನಿ ಅಂತ ಏನಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಎಲ್ರಿಗೂ ಹೇಳಿದೆ ಬೇಗ ಹೋಗೋಣ ಒಳಗಡೆ, ಇನ್ನು ಮಳೆ ಬಂದರೆ ಏನು ನೋಡೋದಕ್ಕಾಗಲ್ಲ ಅಂತೇಳಿ. ಸಂಜೆ ಆದ್ದರಿಂದ ಸೊ ನಾವು ಬೇರೆ ಕಡೆ ಎಲ್ಲೂ ನೋಡೋದಕ್ಕಾಗಲ್ಲ. Light arrangement, lightings, water dance ಏನಿರುತ್ತೆ ಅದನ್ನು ಮಾತ್ರ ನೋಡ್ಬೋದು. ಸೊ ನಮ್ಮ ಥರನೇ ತುಂಬ ಜನ ಬರೋರು ಅವಾಗ ಬರ್ತಾಯಿದ್ರು. ನೋಡಿ ಎಷ್ಟು ಜನ ಬರ್ತಾಯಿದ್ದಾರೆ. ಇನ್ನಿದೆಲ್ಲ ತುಂಬಾ ಹೆಚ್ಚು ಸ್ನ್ಯಾಕ್ಸು, ಕುರುಕಲು ತಿಂಡಿಗಳದ್ದೇ ಅಂಗಡಿಗಳಾಗಿದೆ. ಲಾಸ್ಟ್ ಟೈಮ್ ಕೂಡ ನಾನು ಬಂದಿದ್ದೀನಿ. ಇದು ಮೂರನೇದು ನಾಲ್ಕನೇ ಸಲನೋ ಐದನೇ ಸಲನೋ ಆ್ಯಕ್ಚುಲಿ ನಾನು KRSಲ್ಲಿ ಬರ್ತಾ ಇರೋದು. ಇಷ್ಟೊಂದು ಇರಲಿಲ್ಲ ಲಾಸ್ಟ್ ಟೈಮ್ ನಾನು ಬಂದಾಗ. ಲಾಸ್ಟ್ ಟೈಮ್ ಅಂದರೆ ಆಲ್ರೆಡಿ ಅದು ಒಂದು 3 or 4 years back ನಾನು ಬಂದಿದ್ದು, ಅದಾದಮೇಲೆ ಬಂದೇ ಇರಲಿಲ್ಲ. ಸೊ ನಾನು ನೋಡಿದಾಗ ಇರೋದಕ್ಕೂ ಇವಾಗ ಇರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸೊ ತುಂಬ ಚೆನ್ನಾಗಿದ್ದಾರೆ. ಇಷ್ಟೊತ್ತಲ್ಲಿ ಇಷ್ಟು ಜನನೂ ಇರ್ತಾರೆ ಅನ್ನೋದು ಇವಾಗಲೇ ಗೊತ್ತಾಗ್ತಿರೋದು. ಯೂಶ್ವಲಿ ನಾವು ಸಂಡೇ ಟೈಮು ಮಾರ್ನಿಂಗ್ ಟೈಮ್ ಬರ್ತಾಯಿದ್ವಿ. ಇನ್ನು ಒಬ್ಬೊಬ್ಬರಿಗೆ ಒಂದೊಂದು ಟಿಕೆಟ್ ಇತ್ತು. ಚಿಕ್ಕ ಮಕ್ಕಳಿಗೆ ಏನು ಟಿಕೆಟ್ ಇರಲಿಲ್ಲ, ದೊಡ್ಡವ್ರಿಗೆಲ್ಲರಿಗೂ ಒಂದೊಂದು ಟಿಕೆಟ್ ಫಿಕ್ಸ್ ಮಾಡಿದರು. ಸೊ ಟಿಕೆಟ್ ಎಲ್ಲ ತೊಗೊಂಡು ಒಳಗಡೆ ಬಂದ್ವಿ. ಅಲ್ಲೂ ಕೂಡ ಸಾಕಷ್ಟು ಸ್ನ್ಯಾಕ್ಸ್ ಐಟಮ್ಸ್ಗಳೆಲ್ಲ ಇತ್ತು. ಸೊ ಬೇಸಿಕ್ಲಿ ಈ ಥರ ಪ್ರೋಗ್ರಾಮ್ಸ್ಗಳಿಗೆ ನಾವು ಬಂದಾಗ, ಅಂದರೆ ಹೊರಗಡೆ ಈ ಥರ ಎಲ್ಲ ಬಂದಾಗ ಪಾಪ್ಕಾರ್ನ್ ಬೆಸ್ಟು. ಕೈಲಿ ಇಟ್ಕೊಂಡು ನಿಧಾನಕ್ಕೆ ತಿನ್ಕೊಂಡು ಹೋಗ್ಬೋದು. ಅದ್ರ ಜೊತೆಗೆ ಒಂದು ವಾಟ್ರ್ ಬಾಟ್ಲ್ ಇದ್ರಂತೂ ಇನ್ನೂ ಬೆಸ್ಟು. ಸೊ ನಾನು ಪಾಪ್ಕಾರ್ನ್ ತೊಗೊಂಡೆ. ಸೊ ನನ್ನ ಮಗಳು ವಾಟ್ರ್ ಬಾಟ್ಲು ಬೇಕು ಅಂತೇಳಿ ತೊಗೊಂಡು, ಸೊ ಇಬ್ಬರೂ ಆರಾಮಾಗಿ ತಿನ್ಕೊಂಡು ಬಂದ್ವಿ. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಫುಲ್ಲು ಕತ್ತಲೆ ಕತ್ತಲೆ. ಸೊ ಎಲ್ಲರೂ ನೋಡಿದ ತಕ್ಷಣ ಬೇಜಾರು ಮಾಡಿಕೊಂಡ್ರು, ಸೊ ಇಷ್ಟು ಕತ್ತಲೆ ಇದೆಯಲ್ಲ ಅಂತೇಳಿ. ಹಾಗೆ ಬರಬೇಕಾದ್ರೆ ನೋಡಿ ಇದು ಫುಲ್ಲು ಮೀನುಗಳು ಎಷ್ಟಿತ್ತು ಅಂದರೆ ತುಂಬಾ ಇತ್ತು. ಆ ಮೀನಿಗೆ ಎಷ್ಟೊಂದು ಜನ ಪಾಪ್ಕಾರ್ನ್ ಹಾಕ್ತಾಯಿದ್ರು, ಕಡಲೆಪುರಿ ಹಾಕ್ತಾಯಿದ್ರು, ಕಡಲೆ ಹಾಕ್ತಾಯಿದ್ರು. ಅದೆಲ್ಲ ಪೂರ್ತಿ ಮೇಲೇ ಬರ್ತಾಯಿತ್ತು. ಕೈಗೆ ಸಿಕ್ಕುತ್ತೆ ಅಷ್ಟು ಹತ್ರದಲ್ಲಿ ಬಂತು. ನಮಗೆಲ್ಲರಿಗೂ ತುಂಬ ಖುಷಿಯಾಯಿತು. ಹಾಗೆ ಅಲ್ಲಿದ್ದಂತಹ ಚಿಕ್ಕ ಮಕ್ಕಳೆಲ್ಲ ಅದನ್ನು ನೋಡಿ ತುಂಬ ಖುಷಿಪಟ್ಟರು. ಇನ್ನು ಹಾಗೆ ಇದು ಸೇತುವೆ ಮೇಲೆ ಹೋಗ್ತಾ ಇದ್ದಿದ್ದು. ಇನ್ನು ಮುಂದೆ ಹೋಗ್ತಿದ್ದಂಗೆ ಇದು ನೀರು, ಅದೆಷ್ಟು ಚೆನ್ನಾಗಿದೆ ಅಂದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ.
ಈ ಥರ ನೀರನ್ನ ನೋಡೋದಕ್ಕೆ ಮಾತ್ರ ಚೆಂದ, ಬಟ್ ಆಟ ಆಡೋದಕ್ಕೆ ಯಾರೂ ಹೋಗಬಾರ್ದು. ಇಲ್ಲಂತೂ ಬಿಡೋದಿಲ್ಲ, ಬಟ್ ಬೇರೆ ಕಡೆ ಹೋದ್ರೂ ಹುಷಾರಾಗಿಡಬೇಕು. ಇನ್ನು ಒಂದು ಫುಲ್ಲು ಸೇತುವೆ ಮೇಲೆ ಮುಂದೆ ಬಂದಾಗ ಇಲ್ಲಂತೂ ಲೈಟಿಂಗ್ಸು ಚೆನ್ನಾಗಿದೆ, ಸ್ವಲ್ಪ ಬೆಳಕೆಲ್ಲ ಚೆನ್ನಾಗಿದೆ. ಇನ್ನು ಹೋಗ್ತಾ ಹೋಗ್ತಂಗೆ ಸೊ ವಾಟರೆಲ್ಲ ನೀಟಾಗಿ ಕಲರಿಂಗಾಗಿ ಕಾಣಿಸ್ತಾ ಇತ್ತು. ನೋಡಿ, ಇದು ಫಸ್ಟ್ ಸ್ಟಾರ್ಟಿಂಗಲ್ಲೇ ಪಿಂಕ್ ಕಲರಲ್ಲಿ ವಾಟರ್ ಫ್ಲೋ ಆಗ್ತಾ ಇರೋದು ನೋಡೋದಕ್ಕೆ ದೂರದಿಂದನೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಎಲ್ಲರೂ ದೂರದಿಂದನೇ ತುಂಬ ಖುಷಿಪಟ್ಟರು ನೋಡಿದ ತಕ್ಷಣ. ಈ ಥರ ಎಲ್ಲ ಇರುತ್ತಾ ಅಂತ ಹೇಳ್ತಾಯಿದ್ರು. ಫಸ್ಟ್ ಟೈಮ್ ನೋಡಿದವ್ರಿಗಂತೂ ಇದು ತುಂಬಾ ಖುಷಿ ಕೊಡುತ್ತೆ. ನಾವು ಆಲ್ರೆಡಿ 3 ಆರ್ 4 ಟೈಮ್ಸ್ ನೋಡಿದ್ದೀವಿ, ಸೊ ಹಾಗಾಗಿ ಏನಿಲ್ಲ. ಬಟ್ ನನಗೇನು ಅಂದರೆ ಸ್ವಲ್ಪ ಬೇಗ ಬರಬೇಕು, ಅಟ್ಲೀಸ್ಟ್ ಒಂದು 3-4 ಓ ಕ್ಲಾಕಿಗಂತ ಬಂದರೆ ನೀಟಾಗಿ ಎಲ್ಲ ಕಡೆ ಒಂದು ರೌಂಡ್ ಹೋಗ್ಬೋದು. ಇನ್ನು ಇದೆಲ್ಲ ಇನ್ನು ಗಾರ್ಡನ್ ಟೈಪ್ ಮಾಡಿರುವಂಥದ್ದು, ಒಂದಕ್ಕಿಂತ ಒಂದು ಕಲರಿಂಗು, ಪೂರ್ತಿ ವಾಟರ್ ಸಖತ್ತಾಗಿದೆ. ಇಲ್ಲಿ ನೋಡಿ, ಇಲ್ಲೂ ಸೂಪರಾಗಿದೆ. Green colour, yellow colour, pink colour. So ಕತ್ತಲೆ ಟೈಮಲ್ಲಿ ಈ ಥರ ಕಲರ್ ವಾಟರ್ ನೋಡೋದೇ ಖುಷಿ. ಇನ್ನು ಅದ್ರ ಜೊತೆಗೆ ಮೋಡ ಬೇರೆ ಮುಚ್ಕೋತಾ ಇದೆ, ಸೊ ಮಳೆ ಬರೋ ಸಾಧ್ಯತೆ ಇದೆ ಅಂತ ಅಂದ್ಕೊಂಡ್ವಿ. ನೋಡೋಣ, ಇನ್ನು ಒಳಗೆ ಬರೋದು ಬಂದಾಯಿತು, ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ನೋಡಿ, ಇದು ಚೆನ್ನಾಗಿದೆ, ಇದು ವಾಟರ್ ಫ್ಲೋ ಆಗ್ತಾ ಇರೋದು. ಇದೆಲ್ಲ ಸ್ವಲ್ಪ ಬೆಳಕು ಇದ್ದಾಗ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಕತ್ತಲೆ ಅಷ್ಟು ಕಾಣಿಸೋದಿಲ್ಲ. ಈ ಕತ್ತಲೆ ಟೈಮಲ್ಲಿ ನೋಡಿ, ಇದು ವಾಟರ್ ಡ್ಯಾನ್ಸಿಂಗು, ಇದು ಆ್ಯಕ್ಚುಲಿ ತುಂಬಾ ಫೇಮಸ್ಸು. ಸೊ ಇನ್ನು ಎಲ್ಲರೂ ಮೇಲೆ ಹೋಗೋಣ ಅಂತೇಳಿ ಹೊರಟ್ವಿ. ಸೊ ಹೋಗ್ಬೇಕಾದ್ರೆ ಕೆಲವೊಂದು ಕಡೆ ನೋಡಿ ಈ ಥರ ಎಲ್ಲ ವಾಟರ್ಸ್ಗಳೆಲ್ಲ ಇದೆ. ಸೊ ನೋಡೋದಕ್ಕೆ ಖುಷಿ ಆಯಿತು. ಸ್ವಲ್ಪ ಬೆಳಕಿದ್ದಾಗ ಬಂದಿದ್ದರೆ ಫೋಟೋಸ್ಗಳೆಲ್ಲ ತುಂಬ ಚೆನ್ನಾಗಿ ತೊಗೋಬೋದಿತ್ತು. ಇನ್ನು ಮೇಲೆ ಹೋಗ್ತಾ ಹೋಗ್ತಾ ಎರಡು ಕಡೆ ಒಂದು ಮೆಟ್ಲು ರೀತಿ ಮಾಡಿಟ್ಟಿದ್ದಾರೆ. ಸೊ ಎರಡು ಕಡೆ ಕೂತ್ಕೊಂಡು ನೋಡೋರಿಗೆಲ್ಲ ಆರಾಮಾಗಿ ಕೂತ್ಕೊಂಡು ನೋಡ್ಬೋದು. ಅಂದರೆ ಬೇಗ ಇದು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಬೇಗ ಹೋಗಿರೋರ್ಗೆಲ್ರಿಗೂ ಸೊ ಪ್ಲೇಸಸ್ ಸಿಕ್ಕಿದೆ. ಇನ್ನು ನಾವು ಅಲ್ಲೇ ನಿಂತ್ಕೊಂಡೆಲ್ಲ ನೋಡೋಣ ಅಂತೇಳಿ ನಿಂತ್ಕೊಂಡು ನೋಡ್ತಾ ಇದ್ವಿ. ತುಂಬ ಜನ ನೋಡಿ, ಎಷ್ಟು ಜನ ಇದನ್ನು ವೀಡಿಯೋ ಮಾಡ್ಕೋತಾ ಇದ್ದಾರೆ. ತುಂಬ ಜನ ಖುಷಿಪಟ್ಟರು. ಆಯಾ ಒಂದು ಸಾಂಗ್ನ ಹಾಕಿ ಅದಕ್ಕೆ ತಕ್ಕಂಗೆ ಈ ಒಂದು ವಾಟರ್ ಡ್ಯಾನ್ಸ್ನ ಮಾಡಿ ಸೆಟ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಕಲರು. ಫಸ್ಟೆಲ್ಲ ನಾವು ಈ ಥರ ಜಸ್ಟ್ ಟಿವಿಲಿ ನೋಡ್ತಾ ಇದ್ವಿ, ಬಟ್ ಇವಾಗ KRSಗೆ ಬಂದರೆ ಲೈವಾಗಿ ನೋಡ್ಬೋದು. ಅದರಲ್ಲಿ ಕೆಲವರು ಮೈಸೂರಲ್ಲಿ ಇರೋರೇ ಇದನ್ನೆಲ್ಲ ನೋಡಿರಲ್ಲ. ಸೊ ಮೈಸೂರಲ್ಲಿರೋರು ಯಾರು ಮಿಸ್ ಮಾಡದೆ ಇದನ್ನೆಲ್ಲ ನೋಡಬೇಕು. ಆ್ಯಕ್ಚುಲಿ KRS ಬಂದು ಮಂಡ್ಯ ಜಿಲ್ಲೆಗೆ ಸೇರುವಂತಹ ಪ್ಲೇಸು. ಬಟ್ ಸಾಕಷ್ಟು ಜನ KRS ಅಂದರೆ ಮೈಸೂರು ಅಂತ ಹೇಳ್ತಾರೆ, ಯಾಕೆಂದರೆ ಮೈಸೂರಿಗೂ ತುಂಬ ಹತ್ತಿರ ಇರೋದ್ರಿಂದ. ನಮಗಂತೂ ಇದನ್ನೆಲ್ಲ ನೋಡಿ ತುಂಬ ಖುಷಿ. ಆಲ್ರೆಡಿ ನಾನು ನೋಡಿದ್ದೀನಿ, ಬಟ್ ಅದೊಂದು ಸಾಂಗ್ಗೆ ಅದು ವಾಟರ್ ಡ್ಯಾನ್ಸಿಂಗ್ ಮಾಡ್ತಾರಲ್ಲ, ಸೊ ಅದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಖುಷಿಯಾಗುತ್ತೆ, ಮೈಂಡ್ ರಿಲೀಫ್ ಆಗುತ್ತೆ.
ಎಷ್ಟೇ ಟೆನ್ಷನ್ ಇದ್ರೂ ಈ ಥರ ವಾಟರ್ ಡ್ಯಾನ್ಸಿಂಗು, ಅದರಲ್ಲೂ ನಮಗೆ ಫೇವ್ರೇಟ್ ಆದಂತಹ ಕೆಲವೊಂದು ಸಾಂಗಿಗೆ ಈ ಥರ ಒಂದು ನಾವು ಇಷ್ಟಪಡೋ ಸಾಂಗಿಗೆ ನಾವೇ ಡ್ಯಾನ್ಸ್ ಮಾಡಿದ್ರೆ ತುಂಬ ಖುಷಿಯಿಂದ ಡ್ಯಾನ್ಸ್ ಮಾಡ್ತೀವಿ. ಇನ್ನು ಕಲರ್ ಲೈಟಿಂಗ್ಸಲ್ಲಿ ಈ ಥರ ವಾಟರ್ ಡ್ಯಾನ್ಸರ್ ನಡೆದ್ರೆ ಯಾರು ತಾನೇ ಖುಷಿ ಪಡಲ್ಲ. ಅಲ್ಲಿದ್ದವರೆಲ್ಲರೂ ತುಂಬಾ ಜೋರಾಗಿ ಕಿರ್ಚ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಸೊ ನಿಂತ್ಕೊಂಡು ನೋಡ್ತಾ ಇದ್ದೀವ, ಕೂತ್ಕೊಂಡು ನೋಡ್ತಾ ಇದ್ದೀವ. ಸೊ ಎಷ್ಟೊತ್ತು ನಿಂತಿದ್ದು ಅಂದರೆ, ಸೊ ಯಾರಿಗೂ ಕೆಳಗೆ ಕೂತ್ಕೋಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಕೆಳಗೆ ಕೂತಿರೋರು ಎದ್ದು ಎದ್ದು ಚಪ್ಪಾಳೆ ಹೊಡೆಯೋದು, ತುಂಬ ಖುಷಿಯಾಗಿ ಕಿರ್ಚ್ತಾಯಿದ್ರು. ಎರಡು ಕಡೆ ಮಾತ್ರ ಆ ಥರ ಕೂತ್ಕೊಳ್ಳೋದಕ್ಕೆ ವ್ಯವಸ್ಥೆ ಇತ್ತು, ಒಂದು ಕಡೆ ಈ ಥರ ನಿಂತ್ಕೊಂಡು ನೋಡ್ಬೋದಿತ್ತು. ಸೊ ನಾವು ಅಲ್ಲೇ ಒಂದು 3 ಸಾಂಗ್ನ ಕೇಳಿದ್ವಿ. ಒಂದು ಜೈ ಓ, ಒಂದು ರಾಜ್ಕುಮಾರ ಸಾಂಗು, ಪುನೀತ್ ರಾಜ್ಕುಮಾರ್ ಅವ್ರದ್ದು. ಸೊ ಖುಷಿ ಆಯಿತು, ಎಷ್ಟು ಖುಷಿ ಆಯಿತು ಅಂದರೆ, ಸೊ ಬರೋಕ್ಕೆ ಮನಸ್ಸೇ ಇರಲಿಲ್ಲ, ಬಟ್ ಟೈಮ್ ಆಗಿತ್ತು. ಸೊ ಹಾಗಾಗಿ ಏನೂ ಮಾಡೋದಕ್ಕಾಗಲ್ಲ. ಸೊ ಎಷ್ಟು ಟೈಮ್ ಇದೆ ಅದರಲ್ಲೇ ನೋಡಬೇಕು. ಆ್ಯಕ್ಚುಲಿ ಇದು ಹೋಗೋದು ಇಷ್ಟು ಸಂಜೆಯಲ್ಲಿ ಅನ್ನೋ ಪ್ಲ್ಯಾನಿಂಗ್ ಏನಿರಲಿಲ್ಲ. ಸುಮ್ಮನೆ ಮಾತಿಗೆ ಮಾತಿಗೆ ಹೋಗೋಣ ಹೋಗೋಣ ಅಂತೇಳಿ ಹೇಳಿದ್ದು. ಮಕ್ಕಳೆಲ್ಲರೂ ತುಂಬ ಖುಷಿಪಟ್ಟರು. ಅದರಲ್ಲೂ ನನ್ನ ಮಗಳಂತೂ ಸೊ ಎಕ್ಸಾಮ್ ಲಾಸ್ಟ್ ಡೇ ಆದ್ದರಿಂದ ಫುಲ್ಲು ಖುಷಿ ಅಂತ ಇದ್ಲು. ಅವಳಿಗೆ ಮುಂಚೆಯಿಂದನೂ ಎಲ್ಲರೂ ಹೋಗೋಣ ಹೋಗೋಣ ಅಂತ ಇತ್ತು. ಫಸ್ಟೇ ಈ ಸಲದ್ದು ಟ್ರಿಪ್ಪು ಇದರಲ್ಲಿ ಫಸ್ಟ್ ಸ್ಟಾರ್ಟ್ ಆಗಿದೆ KRS ನೋಡಿದ್ದು. ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದರೆ ನೋಡ್ತಾನೆ ಇರೋಣ ಅಂತ ಅನಿಸುತ್ತೆ, ಅಲ್ಲಿಂದ ಬರಬೇಕು ಅಂತ ಅನಿಸೋದೇ ಇಲ್ಲ. ಆ ಸಾಂಗಿಗೆ ಆ ಒಂದು ಕಲರ್ ಕಲರಲ್ಲಿ ವಾಟರ್ ಡ್ಯಾನ್ಸ್ ನೋಡೋದೇ ಫುಲ್ಲು ಮಜಾ. ಫಸ್ಟ್ ಇದನ್ನೆಲ್ಲ ತುಂಬ ನಾನು ಅಮೇರಿಕಾದಲ್ಲಿ ಈ ಥರ ಮಾಡೋದನ್ನು ನೋಡ್ತಾ ಇದ್ದೆ, ಆ ಫೋನಲ್ಲಿ ನೋಡ್ತಾ ಇದ್ದೆ, ಟಿವಿಲಿ ಜಾಸ್ತಿ ನೋಡ್ತಾ ಇದ್ದೆ. ಬಟ್ ನಮ್ಮ KRS start ಮಾಡಿದಾಗಿಂದ ಸಾಕಷ್ಟು ಜನ ಈ ಒಂದು ಏನಿದೆ ಡ್ಯಾನ್ಸಿಂಗ್ ಏನಿದೆ ಪ್ರೋಗ್ರಾಮು ಇದನ್ನು ನೋಡಬೇಕು ಅಂತಲೇ ತುಂಬ ಜನ ವೆಯ್ಟ್ ಮಾಡಿ ಇದನ್ನೆಲ್ಲ ನೋಡ್ಕೊಂಡು ಬರ್ತಾರೆ. ಸೊ ನಮಗಂತೂ ತುಂಬ ಖುಷಿಯಾಗುತ್ತೆ ಈ ಥರದ್ದೆಲ್ಲ ನೋಡೋದಕ್ಕೆ. ಇನ್ನು ಮಕ್ಳಿಗಂತೂ ಕೇಳೋದೇ ಬೇಡ, ಅವರು ತುಂಬಾ ಖುಷಿಯಿಂದ ನೋಡ್ತಾಯಿದ್ರು. ಚಿಕ್ಕ ಚಿಕ್ಕ ಮಕ್ಳಿಗಂತೂ ತುಂಬಾ ಖುಷಿ ಆಗ್ತಾಯಿತ್ತು, ನಮಗಿಂತ ಹೆಚ್ಚು ಖುಷಿ ಪಡ್ತಾಯಿದ್ದಾರೆ ಅವರು. ಅಲ್ಲಿ ಎಷ್ಟು ಚೆನ್ನಾಗಿರೋ ಸಾಂಗ್ ಆಗ್ತಾಯಿದ್ದು ಅಂದರೆ ತುಂಬ ಜನ ಡ್ಯಾನ್ಸ್ ಮಾಡ್ತಾಯಿದ್ರು, ಮಕ್ಕಳೇ ತುಂಬ ಜನ ಡ್ಯಾನ್ಸ್ ಮಾಡ್ತಾಯಿದ್ರು. ನೋಡಿ ನಮ್ಮ ಧ್ವಜದ 3 ಬಣ್ಣಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ಕಲರ್ ಕಲರು ಅಂದರೆ ಆ ಕಾಂಬಿನೇಷನು ಸಖತ್ತಾಗಿದೆ. ಸೊ ಅಂತೂ ಇಂತೂ ಆ ಡ್ಯಾನ್ಸಿಂಗ್ದು ಏನಿತ್ತು ಮುಗೀತು. ಇನ್ನು ಅಲ್ಲಿಂದ ಸೊ ಬರೋದಕ್ಕೆ ಒಂದು ದಾರಿ ಅಂದರೆ ಹೋಗೋದಕ್ಕೆ ಒಂದು ದಾರಿ ಇತ್ತು. ಇನ್ನು ಅಲ್ಲಿಂದ ಬರಬೇಕಾದ್ರೆ ಮೆಣ್ಸಿನ್ಕಾಯಿ ಬಜ್ಜಿ, ಬಾಳೆಕಾಯಿ ಬಜ್ಜಿ ಬಿಸಿ ಬಿಸಿ ಹಾಕ್ತಾಯಿದ್ರು. ಜೊತೆಗೆ ತುಂಬ ರಶ್ ಕೂಡ ಇತ್ತು. ಸರಿ, ನನ್ನ ಮಗಳು ನನಗೂ ಬೇಕು ಅದೇ ಬೇಕು ಅಂತ ನಿಂತ್ಕೊಂಡ್ಳು. ಅವರು ಬಿಸಿ ಬಿಸಿ ಹಾಕಿ ಕೊಟ್ಟರು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ಇನ್ನಲ್ಲಿ ಸಾಕಷ್ಟು ಕುರುಕ್ಲು ತಿಂಡಿಗಳೆಲ್ಲ ಇತ್ತು. ತುಂಬ ಜನ ತೊಗೊಂಡು ತಿನ್ನೋರು ತಿಂತಾಯಿದ್ರು. ಸೊ ನಮಗೆ ಅದೆಲ್ಲ ಓಡಾಡಿ ಕೂತ್ಕೊಂಡು ನಿಂತ್ಕೊಂಡು ಆಲ್ರೆಡಿ ಕಾಲು ನೋವು ಸ್ಟಾರ್ಟ್ ಆಯಿತು. ಇನ್ನು ಸ್ವಲ್ಪ ನಮಗೆ ಸೆಕೆ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಫಸ್ಟು ಇನ್ನೊಂದು ವಾಟ್ರ್ ಬಾಟ್ಲು ತೊಗೊಂಡು ಆರಾಮಾಗಿ ನೀರು ಕುಟ್ಕೊಂಡು ಇನ್ನು ಅಲ್ಲಿಂದ ಹೊರಗಡೆ ಬರೋಣ ಅಂಥೇಳಿ ಬಂದೆ. ಇನ್ನೂ ಸಾಕಷ್ಟು ಜನ ಒಳಗಡೆ ಬರೋರು ಬರ್ತಾಯಿದ್ರು. ಸೊ ಅವರು ಖುಷಿ ಪಟ್ಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾಯಿದ್ರು. ಇನ್ನು ನಮಗಂತೂ ಫುಲ್ಲು ಅಲ್ಲಿಂದ ಸುತ್ತಾಡಿ ಆಲ್ರೆಡಿ ಕಾಲು ನೋವು ಸ್ಟಾರ್ಟ್ ಆಯಿತು. ನೋಡಿ, ಇಲ್ಲೂ ಕೂಡ ತುಂಬ ಸ್ನ್ಯಾಕ್ಸು, ಜ್ಯೂಸ್ ಐಟಮ್ಸ್ಗಳು, ವಾಟರ್ ಬಾಟ್ಲುಗಳು, ಸೋಡಾ, ಪಾಪ್ಕಾರ್ನು, ಸ್ವೀಟ್ ಕಾರ್ನು ಈ ಥರ ತುಂಬ ಇತ್ತು. ಸೊ ನಾನು ಸೋಡಾ ಕುಡಿಯೋಣ ಅಂತೇಳಿ ಒಂದು ಸೋಡಾ ಕುಡಿದೆ, ಚೆನ್ನಾಗಿತ್ತು. ಇನ್ನು ಅಲ್ಲಿಂದ ಮುಗಿಸ್ಕೊಂಡೆಲ್ಲ ಹೊರಗಡೆ ಬಂದ್ವಿ. ಸೊ ಮಕ್ಕಳಂತೂ ತುಂಬ ಇಷ್ಟಪಟ್ಟರು ಆ ಒಂದು ಡ್ಯಾನ್ಸಿಂಗು ಮಾಡಿದ್ದು ಪ್ರೋಗ್ರಾಮ್ನ. ಸೊ ಎಲ್ಲರೂ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಇನ್ನು ಶಾಪಿಂಗ್ ಮಾಡೋರಿಗೆ ನೋಡಿ, ಓಲೆಗಳು ಚೆನ್ನಾಗಿದೆ, ಸರಗಳು ಚೆನ್ನಾಗಿದೆ. ನನಗೂ ಓಲೆಗಳಿಷ್ಟ, ಬಟ್ ಕಿವಿ ನೋವು ಬರುತ್ತೆ, ಬಟ್ ಆದ್ರೂ ತೊಗೊಳ್ಳೋದಂತೂ ಬಿಡಲ್ಲ. ಪುಟ್ಟ ಪುಟ್ಟ ಕ್ಲಿಪ್ಸ್ಗಳಿದೆ, ಕಲರ್ ವೈಸ್ ಕ್ಲಿಪ್ಸ್ಗಳಿದೆ, ಪುಟ್ಟ ಪುಟ್ಟ ಬಳೆಗಳಿದೆ, ಶೋ ಪೀಸಸ್ಗಳಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಾನು ಲಾಸ್ಟ್ ಟೈಮ್ ಬಂದಾಗ ನೋಡಿದ್ದಕ್ಕಿಂತ ಈ ಟೈಮ್ ತುಂಬ ಇದೆ. ಅದರಲ್ಲೂ ಸೀಸನ್ ಫುಡ್ಡು, ಹಳಸಲೆ ಹಣ್ಣು, ಕಲ್ಲಂಗಡಿ ಹಣ್ಣು, ಕರ್ಬೂಜದ ಹಣ್ಣು ಮತ್ತು ಅನಾನಸ್ಸು, ಪಪಾಯ, ಇಷ್ಟು ಫ್ರೆಶ್ಶು ಫ್ರೂಟ್ಸ್ಗಳನ್ನ ಕಟ್ ಮಾಡಿ ಕಟ್ ಮಾಡಿ ಅಲ್ಲೇ ಕೊಡ್ತಾಯಿದ್ರು. ನನಗಂತೂ ಅಲ್ಲೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ತುಂಬಾ ಸೆಕೆ ಅನ್ನಿಸ್ತಾಯಿತ್ತು. ಹಾಗುವೇ ಮಳೆ ಬರುತ್ತೆ ಬರುತ್ತೆ ಅಂತ ಅಂದ್ಕೊಂಡ್ವಿ, ಮಳೆ ಅಂತೂ ಬರಲಿಲ್ಲ. ಪೂರ್ತಿ ರೌಂಡ್ ಮುಗಿಸ್ಕೊಂಡು ಹೊರಗಡೆನೇ ಬಂದ್ವಿ. ಇನ್ನು ಹೊರಗಡೆ ಸ್ನ್ಯಾಕ್ಸ್ ಬೇಕಂತ ಕೇಳಿದ್ವಿ, ಯಾರೂ ಅಷ್ಟೇನು ಬೇಡ ಅಂತ ಹೇಳಿದ್ರು. ಬೇಕು ಅನ್ನೋರು ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ತಿನ್ಕೊಂಡು ಬಂದರು. ಸೊ ಎಲ್ರಿಗೂ ತುಂಬ ಇಷ್ಟ ಆಗಿದ್ದು ನೆಲ್ಲಿಕಾಯಿ ಉಪ್ಪಿನಕಾಯಿ, ನೆಲ್ಲಿಕಾಯಿ ಜಜ್ಜಿಬಿಟ್ಟು ಉಪ್ಪು ಖಾರ ಹಾಕ್ಕೊಟ್ಟಿದ್ದು. ಇನ್ನು ಪಾರ್ಕಿಂಗ್ಗೆ ಅಂತ ಬಂದ್ವಿ. ಅಲ್ಲಿ ಇದು ಫಿಶ್ಶು, ಹೋಲ್ ಫಿಶ್ ಫ್ರೈನ ಮಾಡಿಕೊಡ್ತಾಯಿದ್ರು. ನೋಡಿದ ತಕ್ಷಣ ಬಿಸಿ ಬಿಸಿ ಫಿಶ್ ಫ್ರೈ ನಾವು ತೊಗೊಳ್ಳೋಣ ಅಂತ ಅನ್ನಿಸ್ತು. ಬಟ್ ಅದ್ರ ಕಲರ್ ನೋಡಿದ್ರೆ ಕಲರ್ ಹಾಕಿದ್ದಾರೆ ಅನ್ನಿಸ್ತು. ಜೊತೆಗೆ ಆ ಮಸಾಲೆ ಎಲ್ಲ ನೋಡಿದ್ರೆ ಎಷ್ಟು ದಿನದ್ದು ಏನು ಯಪ್ಪಾ ಅನ್ನಿಸ್ತು. ಫಿಶ್ ಫ್ರೈ ತುಂಬಾ ಇಷ್ಟ, ಬಟ್ ಈ ಥರ ಕಡೆ ಎಲ್ಲ ತಿನ್ನೋದಕ್ಕೆ ಕಷ್ಟ. ಸರಿ ಅಂತೇಳಿ ಇನ್ನು ಹೊರಡೋಣ ಅಂತೇಳಿ ಅಲ್ಲಿಂದ ಹೊರಟ್ವಿ. ನೋಡಿ ಎಷ್ಟು ಕಾರ್ಗಳಿದೆ.
ಎಷ್ಟು ರಶ್ ಇದೆ ಅನ್ನೋದು ಗೊತ್ತಾಗುತ್ತೆ. ಈ ಮಧ್ಯದಲ್ಲಿ ಕಾರಲ್ಲಿ ನಿಲ್ಲಿಸಿದ್ವಿ ಅನ್ನೋದನ್ನ ಹುಡುಕೊಂಡು ಹೋಗಬೇಕು. ಅಂತೂ ಇಂತೂ ಕಾರ್ ಸಿಕ್ತು, ಎಲ್ಲರೂ ಹೊತ್ಕೊಂಡು ಹೊರಡೋಣ ಅಂತೇಳಿ ಹೊರಟ್ವಿ. ಇನ್ನು ರೋಡದಕ್ಕೂ ಈ KRS ರೋಡಲ್ಲಿ ಮೊದಲಿಗಿಂತ ಇವಾಗ ತುಂಬಾ ಹೊಸ ಹೊಸ ಹೋಟೆಲ್ಗಳೆಲ್ಲ ಆಗಿದೆ. ಇವಾಗಂತೂ ಊಟ ತಿಂಡಿ ಅಂತೂ ಇಲ್ಲಿಂದಲೇ ಎಲ್ಲ ಮುಗಿಸ್ಕೊಂಡು ಹೋಗೋರು ಹೋಗ್ಬೋದು. ತುಂಬಾ ವೆಜ್ ಹೋಟ್ಲುಗಳಾಗಿದೆ, ನಾನ್ ವೆಜ್ ಹೋಟ್ಲು ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಕೆಲವೊಂದನ್ನು. ಖುಷಿ ಆಗುತ್ತೆ ಇವನ್ನೆಲ್ಲ ನೋಡಿದ್ರೆ. ನಾ ಸ್ಟಾರ್ಟಿಂಗೆಲ್ಲ ಬಂದಾಗ ಇವೆಲ್ಲ ಏನೂ ಇರಲಿಲ್ಲ, ಬಟ್ ಇವಾಗ ಒಂದಕ್ಕಿಂತ ಒಂದು ಚೆನ್ನಾಗಿ ಮಾಡಿದ್ದಾರೆ. ಇನ್ನು KRS signal ಅಂತಲೇ ಹೇಳ್ಬೋದು, JRS signal. ಅಲ್ಲಿವರೆಗೂ ಏನೂ ರಶ್ ಇರಲಿಲ್ಲ. ಅಲ್ಲಿ ಬಂದಾಗ ಸ್ವಲ್ಪ ಸಿಗ್ನಲ್ ಆಯಿತು. ಅಲ್ಲಿಂದ ಮುಗಿಸ್ಕೊಂಡು ಮನೆ ಹತ್ರ ಬರ್ತಿದ್ದಂಗೆ ಗೊತ್ತಾಯಿತು ಇಲ್ಲಿ ಜೋರಾಗಿ ಮಳೆ ಬಂದಿದೆ, ಮಳೆ ಬಂದು ನಿಂತಿದೆ ಅಂತೇಳಿ. ಇನ್ನು ಅಲ್ಲಿಂದ ಗಾಡಿ ನಿಲ್ಲಿಸಿದ್ದೆ. ಸೊ ಅಲ್ಲಿಂದ ಮನೆಗೆ ಬಂದೆ. ಇನ್ನು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಆರಾಮಾಗಿ ಕೂತ್ಕೊಂಡ್ವಿ. ಕೂತು ಸ್ವಲ್ಪ ಹೊತ್ತಿಗೆ ಮಳೆ ಸ್ಟಾರ್ಟ್ ಆಯಿತು. ಸೊ ಹನಿ ಸ್ಟಾರ್ಟ್ ಆಯಿತು. ಸೊ ಮಳೆ ಬಂದು ನಿಂತಿತ್ತು, ಬಟ್ ಇವಾಗಂತೂ ಜೋರಾಗಿ ಸ್ಟಾರ್ಟ್ ಆಯಿತು. ಇವತ್ತಂತೂ ಒಳ್ಳೆ ಡೇ ಅಂತ ಅನ್ನಿಸ್ತು.